ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ ಎಲ್ಲರಿಗೂ. ನಾವು ಬರೇ ಮಣ್ಣಿನ ಗಣೇಶಗಳು ಮಾಡ್ತೀವಿ. ಆವಾಗ ಈಗ ಏಳು ಎಂಟು ವರ್ಷದಿಂದ ಪಿ ಒ ಪಿ ಮಾಡ್ತಿದ್ದೀವಿ. ಪಿ ಒ ಪಿ ಬ್ಯಾನ್ ಮಾಡಿಬಿಟ್ರಿ ಇವ್ರು ಮುನ್ಸಿಪಾಲ್ಟಿಯವರೆಲ್ಲರ. ಮಾಡಬಾರ್ದು ಮಾಡಬಾರ್ದು, ಮನೆಗೆ ಬಂದು ಚೆಕ್ ಮಾಡ್ಕೊಂಡು ಹೋಗೋದೇ ಹೋಗೋದೇ ಹೋಗೋದೇ. ಹಾಂ, ಹಂಗೆ ಭಾಳ ನಮ್ಗೆ ಅನ್ಯಾಯ ಮಾಡಿಬಿಟ್ರು. ಇಪ್ಪತ್ತೈದು ಹಳ್ಳಿಗಳು ಬರ್ತಿದ್ವಿ ನಮ್ಗೆ. ಭಾಳ ಭಾಳ ಕುಸಿತ ಆಗ್ಬಿಟ್ಟೈತೆ ಪಿ ಒ ಪಿ ಇಲ್ದಂಗೆ ನಮ್ಗೆ. ಬರೀ ಮಣ್ಣಿನ ಅಂದರೆ ದೊಡ್ಡವು ಸಾಗಂಗಿಲ್ಲ, ಏನಿಲ್ಲ, ಆಗೋದಿಲ್ಲ ನಮ್ಗೆ. ಪಿ ಒ ಪಿ ಇಲ್ಲಿದ್ದೆ ನಮಗೆಲ್ಲ ಭಾಳ ಹೊಟ್ಟೆ ಮೇಲೆ ಬಂಡಿ ಹಾಕಿದಂಗೆ ಆಗ್ಬಿಟ್ಟಾರೆ. ಅದ್ರಾಗೆ ಮುನ್ಸಿಪಾಲ್ಟಿಯವರು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ರೀ ನಿಮ್ಗೆ ಅಂತ ಅಂದರು. ಒಂದು ರೂಪಾಯಿ ಕೊಟ್ಟಿಲ್ಲ ರೀ. ತಿರುಗಿ ಏಳು ವರ್ಷ ಆಯ್ತು, ಒಂದೊಂದು ರೂಪಾಯಿ ಕೊಟ್ಟಿಲ್ಲ, ಏನಿಲ್ಲ. ಒಟ್ಟು ನಮ್ಗೆ ಕೇರ ಮಾಡಂಗಿಲ್ಲ ಅವ್ರು. ಹೋದ್ರೆ ಹಿಂಗೆ ಮಾಡ್ತಾರೆ ಸರ್ ನಮ್ಗೆ. ಭಾಳ ಯಾರ್ಯಾರೋ ಬಂದು ಮಾಡ್ಲ ಮಾಡ್ದವ್ರಿಗೆ ಮಾಡಿದವ್ರು ಬಿಟ್ಟು ಮಾಡ್ಲಾರ್ದವ್ರು ಬಂದು ಮಾಡಿಬಿಡ್ತಾರೆ. ನಮಗೆಲ್ಲ ಗಣಪ ಎಲ್ಲ ಹಂಗೆ ಕುಂತ್ಬಿಡ್ತಾವೆ. ಕುಟ್ಟಿ ಹಳ್ಳಿ ಹಾಕಿ ಕುಟ್ಟಿ ಕಷ್ಟಪಟ್ಟು ಎಷ್ಟು ಮಾಡ್ತೀವಿ ಅಷ್ಟಾದ್ರೂ ನಮ್ಮ ಮನೆ ಗಣಪ ನಮ್ಮ ಮನ್ಯಾಗ ಉಳ್ಬಿಡ್ತಾವ್ರಿ. ಹಿಂಗೆ ಮಾಡ್ತಾರೆ. ಬೇರೆಯವ್ರು ಬಂದು ಮಾಡಿದ್ರೆ ಇವ್ರ ಸಂಘದವ್ರು ಇಲ್ಲಿ ಒಗ್ಗಟ್ಟಾಗಿ ಹೇಳಿ ಅವ್ರಿಗೆ ಕಳಿಸ್ಬೇಕು ಅನ್ನಂಗಿಲ್ಲ, ಏನಿಲ್ಲ. ನಾವು ಹೆಂಗೆ ಮಾಡ್ಬೇಕು ಏನಿಲ್ಲ, ಜೀವನ ಭಾಳ ಕಷ್ಟಕರ ಆಗ್ಬಿಟ್ಟೈತ್ರಿ ಸರ್. ಇದಕ್ಕೆಲ್ಲ ನೀವೇ ನಮ್ಮ ಮನವಿ ಕೊಟ್ಟು ನಮ್ಗೆ ಧೈರ್ಯ ತುಂಬ್ಬೇಕ್ರಿ.
ನಾವು ಬುಸಾರೆ ಚಿತ್ರಗಾರವರು. ನಾವು ಈ ಸತಿ ಗಣಪ ಮಾಡಿರೋದು ಬರೀ ಮುನ್ನೂರು ಮುನ್ನೂರ ಮುನ್ನೂರು ಗಣಪತಿ ಮಾಡಿದ್ದೇವೆ. ಭಾಳ ನಷ್ಟ ಆಗಿದೆ ಪಿ ಒ ಪಿ ಗಣಪತಿಯಿಂದ ನಮಗೆ ಭಾಳ ಕುಸಿತ ಇದೆ. ಈಗ ಮುನ್ನೂರು ರೂಪಾಯಿ ಇದ್ದಿದ್ದು ಇನ್ನೂರು ಇನ್ನೂರು ನೂರೈವತ್ತು ರೂಪಾಯಿ ಗಣಪ ಆಗಿದೆ. ಭಾಳ ಕುಟಿತ ಇದೆ. ಬರ್ತಾರೆ, ದೂರ ದೂರ ಹಳ್ಳಿಗಳಿಂದ ಬರ್ತಾರೆ. ನಾವು ಸಹ ಸ ಚಿತ್ರಗಾರರು ಮಾಡೋದು ಯಾರಾರು ಬಂದು ಮಾಡು ಮಾಡುತ್ತಾರೆ. ನಾವು ಬೇರೆ ಚಿತ್ರಗಾರರು ಬೇರೆ ಅವರು ಇವರು ಬಂದು ಮಾಡ್ತಾರೆ. ಚಿತ್ರಗಾರ ಕಲೆಗಳನ್ನು ಹಳೆ ಹಳೆಯದಾಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.